ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಅವರಿಂದ ದೌರ್ಜನ್ಯ ಆಗ್ತಾ ಇದೆ ಅನ್ನುವಂಥ ಒಂದು ಸುದ್ದಿ ಎಲ್ಲೆಡೆ ಕೇಳಿ ಬರ್ತಾ ಇದೆ ವೀಕ್ಷಕರೇ. ತಾವೆಲ್ಲರೂ ಕೂಡ ಮಾಧ್ಯಮಗಳಲ್ಲಿ ಗಮನಿಸಿರ್ಬೋದು, ಪೊಲೀಸ್ ಅವರಿಂದ ಅಲ್ಲೇ ಪೊಲೀಸ್ ಅವರಿಂದ ಕಳ್ಳತನ ಅಥವಾ ಪೊಲೀಸ್ ಅವರ ಸಹಾಯದಿಂದ ಕಳ್ಳತನ ನಡೆದಿದೆ ಎನ್ನುವಂಥದ್ದು. ಇದರಿಂದ ಯಾರು ಪೊಲೀಸ್ ಅವರ ದೌರ್ಜನ್ಯಕ್ಕೆ ಒಳಗಾಗಿರ್ತಾರೆ, ಸೊ ಅವ್ರಿಗೂ ಕೂಡ ನೋವು ಆಗುವಂಥದ್ದು. ಅದು ಅದರ ಜೊತೆಗೆ ಪೊಲೀಸ್ ಇಲಾಖೆಗೂ ಮತ್ತು ಎಷ್ಟೋ ನಿಷ್ಠಾವಂತ ಅಧಿಕಾರಿಗಳಿಗೂ ಕೂಡ ಕೆಟ್ಟ ಹೆಸರು ಅಂತಲೇ ಹೇಳ್ಬೋದು ವೀಕ್ಷಕರು. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಇದ್ದಾವೆ. ಸೊ ಅದರಲ್ಲಿ ಮತ್ತೊಂದು ಉದಾಹರಣೆ ಅಥವಾ ಅದಕ್ಕೊಂದು ಕಾರಣ ಒಂದು ಮೊನ್ನೆ ನಡೆದಂಥ ಒಂದು ಘಟನೆ ಅಂತಲೇ ಹೇಳ್ಬೋದು. ಕರಾವಳಿಯಲ್ಲಿ ಸದ್ದು ಮಾಡಿದಂಥ ಒಂದು ಪ್ರಕರಣ ಅಕ್ಷತಾ ಪೂಜಾರಿಯ ಪ್ರಕರಣ. ಏನಿದು ಅಕ್ಷತಾ ಪೂಜಾರಿ ಪ್ರಕರಣ, ಇದರ ಬಗ್ಗೆ ನಾವಿವತ್ತು ಕಂಪ್ಲೀಟಾಗಿ ಡೀಟೇಲ್ಸನ್ನು ತಿಳ್ಕೊಳ್ಳೋದಕ್ಕೆ ಇವತ್ತು ಆ ಒಂದು ಯಾರು ದೌರ್ಜನ್ಯಕ್ಕೆ ಒಳಗಾಗಿದ್ರು ಆ ಯುವತಿಯ ಪರವಾಗಿ ಧ್ವನಿಯನ್ನು ಎತ್ತಿ ಹೋರಾಟವನ್ನು ಮಾಡಿದಂತಹ ಅಡ್ವೊಕೇಟ್ ಪ್ರವೀಣ್ ಎಂ ಪೂಜಾರಿ ಅವರಿದ್ದಾರೆ. ಸೊ ಅವ್ರ ಹತ್ರ ನಾವಿವತ್ತು ಕಂಪ್ಲೀಟಾಗಿ ಒಂದು ಪ್ರಕರಣದ ಬಗ್ಗೆ ತಿಳ್ಕೊಳ್ಳೋಣ.
ಅಕ್ಷತಾ ಪೂಜಾರಿ ಪ್ರಕರಣ ಏನಂತ ಹೇಳಿದರೆ, ಮಾನ್ಯ ನ್ಯಾಯಾಲಯ ಒಂದು ಆಶಿಕ್ ಅವರ ಹೆಸರಲ್ಲಿ ವಾರೆಂಟ್ ಇಶ್ಯೂ ಮಾಡ್ತದೆ.
ಓಕೆ
ಈ ಆಶಿಕ್ ಅವರಿಗೆ ವಾರೆಂಟನ್ನು ಕೋರ್ಟ್ ಅಮೀನ್ ಮೂಲಕ ಎಕ್ಸಿಕ್ಯೂಟ್ ಮಾಡಬೇಕು, ಪೊಲೀಸರು ಅದಕ್ಕೆ ಅಸಿಸ್ಟ್ ಮಾಡಬೇಕಂತೇಳಿ ಆದೇಶ.
ಓಕೆ
ಆ ಆದೇಶ ಪ್ರಕಾರ ನಮ್ಮ ಕೋರ್ಟ್ ಅಮೀನ್ರವರು ಒಂದು ಪೊಲೀಸರಿಗೆ ಇಂಟಿಮೇಷನ್ ಮಾಡಿರ್ತಾರೆ, ಈ ರೀತಿ ಒಂದು ವಾರೆಂಟ್ ಇದೆ ಅಂಥೇಳಿ.
ಹ್ಞೂ
ಆ ವಾರೆಂಟನ್ನು ಎಕ್ಸಿಕ್ಯೂಟ್ ಮಾಡುವಾಗ ನಮಗೆ ಸಹಕರಿಸಬೇಕು ಅಂಥೇಳಿ.
ಹ್ಞೂ
ಆದರೆ ಅವರು ಪೊಲೀಸ್ನವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಆ ಆಶಿಕ್ ಎನ್ನುವನ ಮನೆ ಕೊಡೂರು ಗ್ರಾಮದಲ್ಲಿ ಬರ್ತದೆ.
ಹ್ಞೂ
ಅಲ್ಲಿ ತುಂಬ ಸರಿ ಅವರನ್ನು ಹುಡುಕ್ತಾರೆ, ಸಿಗುವುದಿಲ್ಲ ಅವನು ಆಶಿಕ್ನವನು.
ಓಕೆ ಹ್ಞೂ
ಹಾಗೆ ಅವರಿಗೊಂದು ಸುದ್ದಿ ಏನು ಬರ್ತದಂತ ಹೇಳ್ತಾರೆ, ಅದು ಅವರ ಸಂಬಂಧಿಕರಾದ ಒಂದು ಮನೆಯಲ್ಲಿ, ಅಂದರೆ ಉಪ್ಪೂರು ಗ್ರಾಮ ಅದು ಆ್ಯಕ್ಚುಲಿ ಉಪ್ಪೂರು ಗ್ರಾಮದ ಅವರ ಚಿಕ್ಕಮ್ಮನ ಮನೆಯಲ್ಲಿ ಅವನಿರುವಂಥ ಇರ್ಬೋದು ಎನ್ನುವಂಥ ಒಂದು ಸಂಶಯ ಅವರಿಗೆ ಬರ್ತದೆ.
ಓಕೆ ಹ್ಞೂ
ಆ ಸಂಶಯದ ಮೇರೆಗೆ ಇವರು ಹತ್ತು ತಾರೀಕಿಗೆ ಬೆಳ್ಳಂಬೆಳ್ಳಿಗೆ ಒಂದು ನಾಲ್ಕು ಗಂಟೆಗೆ ಅವರ ಮನೆಗೆ ಹೋಗ್ತಾರೆ.
ಹ್ಞೂ ಓಕೆ
ಅವರ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಒಂದು ಹೆಣ್ಣು ಮಗಳು, ಒಂದು ತಾಯಿ ಮತ್ತು ಒಬ್ಬ ಪ್ರಾಯಸ್ಥ ಅವರು, ಅವ್ರಿಗೆ ಸ್ವಲ್ಪ ಮಾನಸಿಕ ಅಂತ, ಅವರು ಸ್ವಲ್ಪ ಹುಷಾರಿಲ್ಲದವರು ಇರ್ತಾರೆ.
ಹ್ಞೂ
ಇವರು ಬೆಳಿಗ್ಗೆ ಹೋಗಿ, ಅವರು ಹೇಳಿದ ಹಾಗೆ ಇವರು ಬೆಳಿಗ್ಗೆ ಹೋಗಿ ಮನೆಗೆ ಬಾಗಿಲು ಬಡಿತಾರೆ.
ಓಕೆ
ಬಡಿದಾಗ ಐದು ಮಂದಿ ಇರ್ತಾರೆ ಅಂತ ಹೇಳ್ತಾರೆ.
ಹ್ಞೂ
ಐದು ಮಂದಿ ಬಡಿದು ನಾವು ಪೊಲೀಸರು ಬಾಗಿಲು ತೆಗೀರಿ ಅಂತ ಹೇಳ್ತಾರೆ.
ಹ್ಞೂ
ಇವರು ಬಾಗಿಲು ತೆಗಿತಾರೆ. ಬಾಗಿಲು ತೆಗೆದು ಒಮ್ಮಿಂದ ಒಮ್ಮೆಲೆ ಹೋಗಿ ಆಶಿಕ್ ಇದ್ದಾನಂತೆ, ಇಲ್ಲಿದ್ದಾನೆ, ನಮಗೆ ಗೊತ್ತಿದೆ ಅಂತೇಳಿ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ ಮನೆಯಲ್ಲಿ.
ಓಕೆ ಹ್ಞೂ
ಅವ್ರು ಹೇಳ್ತಾರೆ, ಇದು ಕೊಡೂರು ಗ್ರಾಮ, ಈ ಉಪ್ಪೂರು ಗ್ರಾಮಕ್ಕೆ ಯಾಕೆ ಬಂದಿದ್ದೀರಿ, ಅವನ ಮನೆ ಇರೋದು ಕೊಡೂರು ಗ್ರಾಮದಲ್ಲಿ.
ಹ್ಞೂ ಓಕೆ
ಅದಕ್ಕೆ ಹೇಳಿದ್ರೆ, ಇಲ್ಲ ನಮಗೆ ಇಲ್ಲಿ ಅವನು ಇರುವಂಥ ಸುಳಿವು ಇದೆ ಅಂತ ಹೇಳ್ತಾರೆ. ಇಲ್ಲ, ನೀವು ಹೀಗೆ ಮಾಡೋದು ಸರಿಯಲ್ಲ ಸರ್, ನಾವು ಇರೋದು ಇಷ್ಟೇ ಮೂರೇ ಮಂದಿ ಈ ಮನೆಯಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಅದರಲ್ಲಿ ಯಾರೋ ಒಬ್ಬರು ಇದ್ದವರು ಇವರನ್ನು ದೂಡ್ತಾರೆ ಅಂತ ಹೇಳ್ತಾರೆ ಅವರು.
ಓಕೆ
ದೂಡಿದಾಗ ಅವರು ಬಿದ್ದು ಅವರಿಗೆ ಏನೊಂದು ಇಲ್ಲಿ ಕೈಗೆ ಏಟಾದಂಥದ್ದು. ಆನಂತರ ಆಕೆ ತುಂಬ ಹೆದರ್ಕೊಂಡಿರ್ತಾಳೆ, ಏನೋ ಒಂದು ದೂರು ಕೊಡಬೇಕಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಅವಳು ಭಾಳ ಒಂದು ಒಳ್ಳೆಯ ವಿದ್ಯಾರ್ಥಿ ಕೂಡ, ಒಂದು ಒಳ್ಳೆಯ ಅಂಕಗಳನ್ನು ಪಡೆದಿದ್ದಾಳೆ ಅವಳು.
ಹ್ಞೂ
ಅವಳು ಒಂದು ಸ್ಕಾಲರ್ಶಿಪ್ಪಲ್ಲಿ ಈಗ ಸ್ಟಡಿ ಮಾಡ್ತಾ ಇದ್ದಾಳೆ. ಅವಳ ತಾಯಿಯೇನೋ ಬೀಡಿ ಕಟ್ಟುವಂಥದ್ದು. ಹಾಗೆ ಅವಳು ಏನು ಮಾಡ್ತಾಳೆ ಅಂತ ಹೇಳಿದರೆ, ಮರುದಿವಸ ಠಾಣೆಗೆ ಹೋಗ್ತಾಳೆ, ಬ್ರಹ್ಮಾವರ ಠಾಣೆಗೆ ಹೋಗ್ತಾಳೆ. ಸರ್, ನನಗೆ ಈ ರೀತಿ ಆಗಿದೆ, ಮೊನ್ನೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಈ ರೀತಿ ಐದು ಮಂದಿ ಬಂದಿದ್ದಾರೆ, ಅದರಲ್ಲಿ ಅವರು ಹೇಳ್ತಾರೆ ಪೊಲೀಸರು ಅಂತ ಹೇಳ್ತಾರೆ. ಯಾಕೆ ಸರ್ ಇದು, ಇದ್ರ ಬಗ್ಗೆ ನೀವು ಒಂದು ಕ್ರಮ ತಗೊಳ್ಬೇಕು ಅಂತ ಹೇಳಿ ಪೊಲೀಸರು ಅವರಿಗೆ ಸ್ವಲ್ಪ ಅಲ್ಲಿ ಅವ್ರು ಹೇಳಿದಾಗೆ ಅವರು ಸ್ವಲ್ಪ ಎದುರಿಸಿ ಅವರನ್ನು ಕಳಿಸ್ತಾರೆ, ಕಂಪ್ಲೇಂಟ್ ಎಲ್ಲ ತಗೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಆನಂತರ ಅವರಿಗೆ ಸ್ವಲ್ಪ ಕೈಯಲ್ಲಿ ನೋವಿರ್ತದೆ, ಅವರು ಹೋಗಿ ಸರ್ಕಾರಿ ಆಸ್ಪತ್ರೆ ಜಿಲ್ಲಾಸ್ಪತ್ರೆಯಲ್ಲಿ ದಾಖಲಾಗ್ತಾರೆ. ಜಿಲ್ಲಾಸ್ಪತ್ರೆಯಲ್ಲಿ ದಾಖಲಾದಂಥ ಸಂದರ್ಭದಲ್ಲಿ ಅಲ್ಲಿಂದ ಎಮ್ ಎಲ್ ಸಿ ಇದರ ಪ್ರಕಾರ, ಅಂದರೆ ಮೆಡಿಕೋ ಲೀಗಲ್ ಕೇಸ್ ಪ್ರಕಾರ ಅಲ್ಲಿ ಇಂಟಿಮೇಷನ್ ಹೋಗ್ತದೆ ಬ್ರಹ್ಮಾವರ ಠಾಣೆಗೆ. ಬ್ರಹ್ಮಾವರ ಠಾಣೆಗೆ ಇಂಟಿಮೇಷನ್ ಹೋದಾಗ ಬ್ರಹ್ಮಾವರ ಠಾಣೆಯವರು ಬರ್ತಾರೆ ಆಸ್ಪತ್ರೆಗೆ, ಬಂದು ಏನಮ್ಮ ನಿಮ್ಮದು ಹೇಳಿಕೆ ಪಡ್ಕೊಳ್ತಾರೆ. ಅವ್ರು ಏನು ಹೇಳ್ತಾರೆ ಅದೇ ಹೇಳಿಕೆಯನ್ನು ಅವ್ರು ಪಡ್ಕೊಳ್ಳುವಂಥದ್ದು, ಯಾರು ಹೇಳಿಕೊಡುವಂಥದ್ದಲ್ಲ, ಅವರ ಮೂಲಕನೇ ಹೇಳಿಕೆಯನ್ನು ಪಡ್ಕೊಳ್ತಾರೆ. ಹೇಳಿಕೆಯನ್ನು ಪಡ್ಕೊಂಡ ನಂತರ ಅದು ಎರಡು ದಿವಸ ಆಗಿರ್ತದೆ ಹೇಳಿಕೆ ಪಡ್ಕೊಳ್ಳುವಾಗ. ಆ ಹೇಳಿಕೆಯನ್ನು ಒಂದು ತಕ್ಕೊಂಡು ಇವರು ಎಫ್ ಐ ಆರ್ ಮಾಡಬೇಕಿತ್ತು. ಎಫ್ ಐ ಆರ್ ಮಾಡುವ ಬದಲು ಇವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಒಂದು ಆಕೆ ಮತ್ತು ಆಕೆ ತಾಯಿಯ ಮೇಲೆ ಒಂದು ಎಫ್ ಐ ಆರ್ ಮಾಡ್ತಾರೆ, ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ ಹೇಳಿ. ಹಾಗೆ ಒಂದು ಮೈ ಮಹಿಳಾ ಪೇದೆಗೆ ಒಂದು ಹಲ್ಲೆ ಮಾಡಿದ್ದಾರೆ ಅಂತೇಳಿ ಒಂದು ಪ್ರಕರಣ ದಾಖಲು ಮಾಡ್ತಾರೆ. ಆ ನಂತರ ಆಕೆ ಕೇಳ್ತಾಳೆ, ಫೋನ್ ಮಾಡಿ ಕೇಳ್ತಾಳೆ, ಸರ್ ನಾನು ದೂರು ತಗೊಂಡು ಹೋಗಿದ್ರೆ ಎಫ್ ಐ ಆರ್ ಕಾಪಿ ಆಗಿದ್ದ, ಎಫ್ ಐ ಆರ್ ಆಗಿ ದಾಖಲು ಮಾಡಿದ್ರ? ಇಲ್ಲಮ್ಮ, ಎಫ್ ಐ ಆರ್ ದಾಖಲಾಗಲಿಲ್ಲ, ನೀನು ಕೊಟ್ಟ ಹೇಳಿಕೆ ಪ್ರಕಾರ ಅದು ಮೊದಲೇ ಒಂದು ಎಫ್ ಐ ಆರ್ ಆಗಿದೆ ನಿನ್ನ ಮೇಲೆ ಅಂತ ಹೇಳ್ತಾರೆ.
ಓಕೆ.
ನಿನ್ನ ಮೇಲೆ ಎಫ್ ಐ ಆರ್ ಅಂದರೆ ಅವಳಿಗೆ ಆಶ್ಚರ್ಯ ಆಗ್ತದೆ. ಯಾಕೆಂದರೆ ನಾನು ಕೊಟ್ಟು ನನಗೆ ಆದಂಥ ಅನ್ಯಾಯದ ಬಗ್ಗೆ ನಾನೇನು ದೂರು ಕೊಟ್ಟಿದ್ದೇನೆ, ಅದರ ಬಗ್ಗೆ ಎಫ್ ಐ ಆರ್ ಆಗದೆ ನನ್ನ ಮೇಲೆ ಎಫ್ ಐ ಆರ್ ಆಗಿದೆ ಅಂತೇಳಿ ಭಾಳ ನೋವು ಪಡ್ತಾಳೆ ಅವಳು. ಆಲ್ರೆಡಿ ಅವಳು ನೋವು ತುಂಬ ಹೆದರಿಕೊಂಡಿರ್ತಾಳೆ. ಪುನಃ ಅವಳ ತಾಯಿ ಮತ್ತು ಅವಳ ಮೇಲೆ ಎಫ್ ಐ ಆರ್ ಆಗಿದೆ ಅಂತೇಳಿದರೆ ಭಾಳ ಹೆದರ್ಕೊಳ್ತಾಳೆ. ಹಾಗೆ ಅವರು ಬೇರೆಯವರ ಮೂಲಕ ನಮ್ಮನ್ನು ಸಂಪರ್ಕ ಮಾಡ್ತಾರೆ. ಸಂಪರ್ಕ ಮಾಡಿ ನಾನು ಖುದ್ದಾಗಿ ಆಸ್ಪತ್ರೆಗೆ ಹೋಗಿ ಎಲ್ಲ ವಿಚಾರ ಕೇಳ್ತೇನೆ. ವಿಚಾರ ಕೇಳಿದಾಗ ನಾವು ಅವರಿಗೆ ಒಂದು ಆಶ್ವಾಸನೆ ಕೊಡ್ತೇವೆ ನ್ಯಾಯ ಕೊಡುವ ಬಗ್ಗೆ. ಆನಂತರ ನಾನು ಪೊಲೀಸರವರಿಗೆ ಫೋನ್ ಮಾಡಿದೆ, ಅಲ್ಲಿಯ ಸಬ್ ಇನ್ಸ್ಪೆಕ್ಟರ್ಗೆ. ಅವ್ರ ಹತ್ರ ಕೇಳಿದೆ, ನೋಡಿ ಆಕೆ ಕೊಟ್ಟಂಥ ಹೇಳಿಕೆ ಬಗ್ಗೆ ಎಫ್ ಐ ಆರ್ ಯಾಕೆ ಆಗಲಿಲ್ಲ ಅಂತೇಳಿ. ಅವರು ಸ್ವಲ್ಪ ಏರು ಧ್ವನಿಯಲ್ಲಿ ಹೇಳ್ತಾರೆ, ಇಲ್ಲ ಆಲ್ರೆಡಿ ಎಫ್ ಐ ಆರ್ ಆಗಿದೆ, ಇನ್ನು ಇನ್ನೊಂದು ಎಫ್ ಐ ಆರ್ ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ. ಅಲ್ಲ ಸರ್, ಆ ಎಫ್ ಐ ಆರಿಗೂ ಈ ಇದಕ್ಕೂ ಸಂಬಂಧ ಇಲ್ಲ ಅಂತ ನಾನು ಹೇಳ್ತೇನೆ. ಇಲ್ಲ ಇಲ್ಲ, ಅದು ಎಫ್ ಐ ಆರ್ ಆಗಿದೆ. ಹೌದಾ ಸರ್, ಆಯಿತು, ನಾವು ಇದರ ಪ್ರಕಾರ ನಾವು ಏನು ಕಾನೂನು ಪ್ರಕಾರ ಏನಿದೆ ಅದರ ಪ್ರಕಾರ ನಾವು ಮುಂದುವರಿತೇವೆ ಅಂತ ನಾನು ಹೇಳಿ ಫೋನ್ ಇಡ್ತೇನೆ. ಆ ನಂತರ ನಾವು ಒಂದು ನಮ್ಮ ಸಮಾಜದವರನ್ನು ಒಂದು ಒಗ್ಗೂಡಿಸಿ ಒಂದು ಸಭೆ ಮಾಡ್ತೇವೆ. ಸಭೆ ಮಾಡಿ ಇದಕ್ಕೊಂದು ನ್ಯಾಯ ಕೊಡಬೇಕು AkshathaPoojary ಎನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಮಾಜದವರು, ನಮ್ಮ ಸಮಾಜದ ಹಿರಿಯರಿರ್ಬೋದು, ಮುಖಂಡರಿರ್ಬೋದು, ಸಂಘ ಸಂಸ್ಥೆಯ ಅಧ್ಯಕ್ಷರುಗಳು ಇರ್ತೇವೆ, ಎಲ್ಲರೂ ನಾವು ಸೇರಿ ಒಂದು ಒಮ್ಮತಕ್ಕೆ ಬಂದು ಅಲ್ಲಿ ಒಂದು ನಿರ್ಧಾರ ಆಗ್ತದೆ. ನಾವೊಂದು ಮಾನ್ಯ ಪೊಲೀಸ್ ಅಧಿ ಅಧೀಕ್ಷ ಅಧೀಕ್ಷಕರನ್ನು ಭೇಟಿ ಮಾಡೋಣ, ಅವರ ಹತ್ರ ಒಂದು ಮಾತುಕತೆ ಮಾಡೋಣ ಅಂತೇಳಿ ನಾವು ಎಲ್ಲ ಒಂದು ಇನ್ನೂರು ಇನ್ನೂರೈವತ್ತು ಮಂದಿ ನಾವು ಹೋಗ್ತೇವೆ ಪೊಲೀಸ್ ವರಿಷ್ಠಾಧಿಕಾರಿಯವರ ಹತ್ರ. ಅವರ ಹತ್ರ ನಾವು ಮಾತಾಡ್ತೇವೆ, ವಿಚಾರ ವಿಚಾರ ವಿಚಾರವನ್ನೆಲ್ಲ ತಿಳಿಸ್ತೇವೆ. ಆಗ ಅವರು ಹೇಳಿದರು, ನಾವು ಯಾವ ದಿವಸ ಹೋಗಿದೆ ಅಲ್ವಾ, ಅವ್ರು ಹೇಳಿದರು ಇವತ್ತೇ ರಾತ್ರಿ ನಾನು ನಿಮಗೆ ಇದರ ಬಗ್ಗೆ ಕ್ರಮ ತಗೊಂಡು ಒಂದು ವಿಚಾರವನ್ನು ತಿಳಿಸ್ತೇನೆ ಅಂತೇಳಿ. ನಾವು ಆಯಿತು ಅಂತೇಳಿ ಬಂದೇವೆ. ಅದು ಒಂದು ಅವರಿಗೆ ಸೂಚನೆಯನ್ನು ಕೊಟ್ಟು ಬಂದಿದ್ದೇವೆ, ನೀವು ಇವತ್ತು ರಾತ್ರಿ ಒಳಗೆ ನಮಗೆ ಹೇಳಬೇಕು, ಇಲ್ಲಾಂದರೆ ನಾವು ಬುಧವಾರಕ್ಕೆ ಪ್ರತಿಭಟನೆ ಹಮ್ಮಿಕೊಳ್ತೇವೆ ಅಂಥೇಳಿ. ಆದರೆ ಅದು ಆ ದಿವಸ ಸೋಮವಾರ ಹೋಗಿದ್ದು ನಾವು, ಮಂಗ ಮಂಗಳವಾರ ಅವರು ಸಹ ಅವರದ್ದು ಸುದ್ದಿ ಇರುವುದಿಲ್ಲ. ಅಂದರೆ ಸೋಮವಾರ ರಾತ್ರಿ ಹೇಳ್ಬೇಕಿತ್ತು ಅವರು, ಮಂಗಳವಾರ ಕೂಡ ಅವರದ್ದು ಸುದ್ದಿ ಇರುವುದಿಲ್ಲ. ಸ ನಮ್ಮದು ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆಗೆ ನಾವು ಪ್ರತಿಭಟನೆಗೆ ಕರೆ ಕೊಡ್ತೇವೆ. ಕರೆ ಕೊಟ್ಟಾದ ನಂತರ ಸಂಜೆ ನಾಲ್ಕು ಗಂಟೆ ನಂತರ ನಮ್ಮ ಪೊಲೀಸ್ ವರಿದ ಪೊಲೀಸ್ ಅಧೀಕ್ಷಕರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು ಡಿಪಾರ್ಟ್ಮೆಂಟ್ನಲ್ಲಿ ಅವರ ಮೇಲೆ ಕ್ರಮ ತಗೊಳ್ತೇನೆ ಅಂತೇಳಿ. ಮತ್ತು ಇದು ಎಫ್ I R ಏನು ಸುಳ್ಳು ಎಫ್ I R ಅದ್ರ ಬಗ್ಗೆ ನಾನು ಕ್ರಮ ತಗೊಳ್ತೇನೆ ಮತ್ತು ಅದನ್ನು ಬೇರೆ ತನಿಖಾಧಿಕಾರಿಗೆ ವರ್ಗಾವಣೆ ಮಾಡ್ತೇನೆ ಅಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂದರೆ ಅದು ಆ ಒಂದು ಸ್ಟೇಟ್ಮೆಂಟ್ ಏನಿದೆ ಅದು ನಮಗೆ ಅಸಮ ಅಸ ಇದು ಅಸಮಾಧಾನ ಇರುವುದಿಲ್ಲ. ಆನಂತರ ನಮ್ಮ ಪ್ರತಿಭಟನೆಗೆ ಏನು ನಾವು ಕರೆ ಕೊಟ್ಟಿರ್ತೇವೆ ಆ ಪ್ರಕಾರ ನಾವು ಪ್ರತಿಭಟನೆಯನ್ನು ಬುಧವಾರ ಮಾಡ್ತೇವೆ. ನಾವು ಬುಧವಾರ ಅಂದರೆ ಇದರಲ್ಲಿ ಈಗ ನಾವು ಪಕ್ಷ ಭೇದ ಎಲ್ಲ ಮರೆತು ಎಲ್ಲ ಸಂಘ ಸಂಸ್ಥೆಗಳು ಅಂದರೆ ಒಂದು ಉಡುಪಿ ಜಿಲ್ಲೆಯಲ್ಲಿ ಈ ರೀತಿಯ ಒಂದು ಘಟನೆ ನಡಿಬಾರ್ದು, ಒಂದು ಆ ಹೆಣ್ಣು ಮಗಳಿಗೆ ಒಂದು ನ್ಯಾಯ ಕೊಡುವ ಒಂದು ದೃಷ್ಟಿಯಲ್ಲಿ ಇವತ್ತು ಬಿಲ್ಲವ ಸಮುದಾಯ ಹಮ್ಮಿಕೊಂಡಂಥ ಒಂದು ಆ ಪ್ರತಿಭಟನೆಯಲ್ಲಿ ಎಲ್ರಿಗೂ ಇವತ್ತು ಭಾಗವಹಿಸಿದ್ದಾರೆ. ರಾಜಕೀಯ ಪಕ್ಷದ ನಾಯಕರಿದ್ದರು, ಸಮಾಜದ ಮುಖಂಡರಿದ್ದರು, ಬೇರೆ ಬೇರೆ ಸಂಘಟನೆಯವರಿದ್ದರು, ಎಲ್ಲರೂ ಕೂಡ ಬಂದು ಒಂದು ಒಮ್ಮತವಾಗಿ ನಾವು ಒಂದು ದೊಡ್ಡ ಪ್ರತಿಭಟನೆ ಮಾಡಿತ್ತು. ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಅಲ್ಲಿ ಬಂದಂಥ ಅಧಿಕಾರಿಗಳಿರ್ಬೋದು, ಅವರು ಯಾರೂ ಕೂಡ ಹೇಳುವಂಥದ್ದಿದೆ ಎಫ್ ಐ ಆರ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ.
ಓಕೆ.
ನಂದು ಒಂದು ಪ್ರಶ್ನೆ ಇತ್ತು, ಎಫ್ ಐ ಆರ್ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಕಾರಣ ಕೊಡಿ ಅಂತ ಹೇಳಿ, ಅಥವಾ ಯಾವ ಕಾನೂನಡಿಯಲ್ಲಿ ಆಗೋದಿಲ್ಲ ಅಂತ ಹೇಳಿ ಅಂತ ಹೇಳಿದರೂ ಕೂಡ ಅವರು ಅದಕ್ಕೆ ಕಾರಣ ಕೊಡೋದಿಲ್ಲ ಮತ್ತು ಯಾವುದರಲ್ಲಿ ಆಗೋದಿಲ್ಲ ಅಂತ ಉತ್ತರ ಕೊಡೋದಿಲ್ಲ. ನಾವು ಪ್ರತಿಭಟನೆ ಮುಂದುವರಿಸ್ತೇವೆ. ಆನಂತರ ಅಡಿಷ್ನಲ್ ಡಿ ಸಿ ಅವರು ಬರ್ತಾರೆ, ಅವರು ನಮಗೆ ಕೆಲವು ಮಾಹಿತಿಯನ್ನು ಕೊಡ್ತಾರೆ. ನಿಮಗೆ ಪೊಲೀಸ್ನವರ ಮೇಲೆ ಏನಾದರೂ ಇದ್ದಿದ್ದರೆ ನೀವು ಅದಕ್ಕೊಂದು ಪ್ರಾಧಿಕಾರ ಇದೆ, ಅದರ ಮೇಲೆ ದೂರು ಕೊಡಿ ಅಂತ. ಅದಕ್ಕೆ ಅವರಿಗೆ ನಾವು ಹೇಳ್ತೇವೆ, ಆಯ್ತು ಸರ್, ಅಲ್ಲಿ ಅಲ್ಲಿ ನಮಗೆ ಬರ್ತೇವೆ, ಆ ಪ್ರಾಧಿಕಾರಕ್ಕೂ ಕೂಡ ದೂರು ಕೊಡ್ತೇವೆ. ಆದರೆ ನಮಗೀಗ ಏನಾಗಬೇಕಂತ ಹೇಳಿದರೆ ಅಕ್ಷತಾ ಪೂಜಾರಿ ಕೊಟ್ಟ ಹೇಳಿಕೆಯ ಬಗ್ಗೆ ದೂರು ಯಾಕೆ ದಾಖಲಾಗೋದಿಲ್ಲ, ಎಫ್ ಐ ಆರ್ ಯಾಕೆ ದಾಖಲಾಗೋದಿಲ್ಲ, ಅದು ನಮಗೆ ಬೇಕು. ಅದು ಇವತ್ತು ನಾವೇನು ಒಟ್ಟಾಗಿದೆ ಇವತ್ತು, ಅದು ನೀವು ಎಫ್ ಐ ಆರ್ ಮಾಡಬೇಕು. ಎಫ್ ಐ ಆರ್ ಮಾಡಿದ್ರೆ ನಾವು ಇಲ್ಲಿಂದ ಹೋಗೋದಿಲ್ಲ ಅಂತೇಳಿ ನಮ್ಮ ಎಲ್ಲರೂ ನಾವು ಸೇರಿದವರು ಒಂದು ಧ್ವನಿ ಎತ್ತೇವೆ. ಭಾಳಷ್ಟು ನಾವು ಪ್ರತಿಭಟನೆ ಮಾಡ್ತೇವೆ. ಆದರೂ ಕೂಡ ನಾವೊಂದು ಹೇಳ್ಬೇಕಂದ್ರೆ ಒಂದು ಮೂರು ಗಂಟೆಗೆ ಹೋಗಿದ್ದೀವಿ ಸರ್. ಆ್ಯಕ್ಚುಲಿ ಮೂರು ಗಂಟೆಗೆ ಸ್ಟೇಷನಲ್ಲಿ ಪ್ರತಿಭಟನೆ ಆಗ್ತಾ ಉಂಟು. ಎಂಟು ಏಳುವರೆ ಎಂಟು ಏಳುವರೆ ಗಂಟೆವರೆಗೂ ನಾವು ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಆದರೂ ಕೂಡ ಎಚ್ಚೆತ್ತುಕೊಳ್ಳಿಲ್ಲ ಪೊಲೀಸ್ ಇಲಾಖೆ. ಆನಂತರ ಎಸ್ ಪಿ ಅವರು ಬರ್ತಾರೆ. ಎಸ್ ಪಿ ಅವರು ಬಂದು ಮತ್ತೇನೋ ಅವರು ಎಲ್ಲ ಮಾತಾಡಿಕೊಳ್ತಾರೆ. ಮಾತಾಡಿಕೊಂಡು ಮತ್ತೆ ಅವರೇನೋ ಮುಂಜಾಗ್ರತೆ ತೆಗೆದುಕೊಂಡು ಒಂದು ಎಫ್ ಐ ಆರ್ ಮಾಡ್ತಕ್ಕಂಥ ಒಂದು ಸೂಚನೆಯನ್ನು ಕೊಡ್ತಾರೆ. ನಾವು ಹೇಳಿದ್ದು ಎಫ್ ಐ ಆರ್ ಮಾಡಿದರೆ ನಾವು ಇಲ್ಲಿ ಇಲ್ಲಿಂದ ಹೋಗ್ತೇವೆ ಅಂತೇಳಿ. ಆನಂತರ ಹೇಳಿದರು, ನೀವು ಅಕ್ಷತಾ ಏನು ಹೇಳಿಕೆ ಕೊಟ್ಟಿದ್ದಾರೆ ಅದೇ ಪ್ರಕಾರ ನಾವು ಎಫ್ ಐ ಆರ್ ಮಾಡ್ತೇವೆ ಅಂತ ಹೇಳಿದರು. ಹಾಗೇ ಅಕ್ಷತಾ ಏನು ದೂರು ಕೊಟ್ಟಿದ್ದಾರೆ, ಐದು ಮಂದಿ ಯಾರು ಬಂದಿದ್ದಾರೆ ಅವರ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಮತ್ತು ಅವಳು ಏನು ದೂರಿನಲ್ಲಿ ಹೇಳಿದರೆ ಆ ಪ್ರಕಾರ ಸೆಕ್ಷನ್ ಪ್ರಕಾರ ಎಫ್ ಐ ಆರ್ ದಾಖಲಾಗಿದೆ. ಮುಂದೆ ಅದು ನೋಡಬೇಕು, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಯವರು ಯಾವ ರೀತಿ ಅದನ್ನು ಯಾರಿಗೆ ತನಿಖೆ ಕೊಡ್ತಾರೆ, ಯಾವ ರೀತಿ ತನಿಖೆ ಮಾಡಿಸ್ತಾರೆ, ಅದರ ಬಗ್ಗೆ ನಾವು ನೋಡ್ತೇವೆ. ಅದನ್ನು ಇಲ್ಲಿಗೆ ಬಿಡುವುದಿಲ್ಲ. ಇವತ್ತು ಎಫ್ ಐ ಆರ್ ಅಂತೇಳಿ ಆಯಿತು ಅಂತೇಳಿ ನಾವು ಸುಮ್ಮನೆ ಇರೋದಿಲ್ಲ. ಆ ಐದು ಮಂದಿ ಯಾರು, ಅದು ಯಾರು ಹೋಗಿದ್ದಾರೆ, ಮತ್ತು ಆ ಮೂರು ಮಂದಿ ಪೊಲೀಸರು ಯಾರು, ಆ ಮೂರು ಮಂದಿ ಪೊಲೀಸರನ್ನು ಕಳಿಸಿದ್ಯಾರು, ಅದಕ್ಕೆ ಆದೇಶ ಮಾಡಿದ್ಯಾರು, ಮತ್ತು ಆ ಸುಳ್ಳು ಎಫ್ ಐ ಆರ್ಗೆ ಆದೇಶ ಮಾಡಿದ್ಯಾರು, ಆ ಸುಳ್ಳು ಎಫ್ ಐ ಆರ್ ಅನ್ನು ಯಾರು ತಯಾರಿಸಿದ್ದು, ಅದನ್ನು ಯಾಕೆ ತಯಾರಿಸಿದ್ರು, ಆ ಸಿಬ್ಬಂದಿಗಳ ಬಗ್ಗೆ ನೀವೇನು ಕ್ರಮ, ಅವರು ಏನು ಕ್ರಮ ತೆಗೆದುಕೊಳ್ತಾರೆ, ಅದೆಲ್ಲ ನಾವು ಕಾದು ನೋಡ್ತೇವೆ. ಇದು ಪ್ರಕರಣವನ್ನು ಇಷ್ಟರಲ್ಲಿ ನಾವು ಮುಕ್ತಾಯ ಮಾಡೋದಿಲ್ಲ. ಇದಕ್ಕೆ ನಮಗೆ ಎಲ್ಲರೂ ಕೂಡ ಇವತ್ತು ಪ್ರೋತ್ಸಾಹ ಕೊಟ್ಟಿದೆ. ಇವತ್ತು ನಮ್ಮ ಇಲ್ಲಿಯ ರಾಜಕೀಯ ನಾಯಕರುಗಳಿರ್ಬೋದು, ಇವತ್ತು ಶಾಸಕರು ಕೂಡ ಅದಕ್ಕೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಮ್ಮ ಸಂಸದರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮತ್ತು ಇತರ ಬೇರೆ ಬೇರೆ ಪಕ್ಷದವರು ಕೂಡ ಅದಕ್ಕೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆಕೆಯನ್ನು ಕೂಡ ಭೇಟಿಯಾಗಿದ್ದಾರೆ. ಇವತ್ತಿದು ರಾಜ್ಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಇದಕ್ಕೆ ಒಂದು ನ್ಯಾಯ ದೊರಕದಿದ್ದರೆ ಖಂಡಿತವಾಗ್ಲೂ ಇದು ರಾಜ್ಯ ಮಟ್ಟದಲ್ಲೂ ಕೂಡ ಮುಂದಿನ ದಿವಸದಲ್ಲಿ ಹೋರಾಟ ಆಗುವಂಥ ಸಂಭವ ಇದೆ. ಆದ್ದರಿಂದ ಪೊಲೀಸ್ನವರು, ಪೊಲೀಸ್ ಅಧಿಕಾರಿಗಳು ಆ ಕೆಳ ಸಿಬ್ಬಂದಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗಬಾರದು. ಈ ತಪ್ಪು ಮಾಡಿದಂಥ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕೆನ್ನುವಂಥದ್ದು ನಮ್ಮ ಆಗ್ರಹ.
ಹ್ಞೂ ಹ್ಞೂ ಓಕೆ. ಅಲ್ಲ, ಈಗ ದೌರ್ಜನ್ಯಗಳ ಬಗ್ಗೆ ಏನು ಹೇಳ್ತಾರೆ? ಈಗ ಇದೊಂದಂತಲ್ಲ, ತುಂಬ ದೌರ್ಜನ್ಯಗಳು ಬೆಳಕಿಗೆ ಬರ್ತಾ ಇದೆ ಪೊಲೀಸ ಅವರಿಂದ.
ಇವತ್ತಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ, ಈ ಒಂದು ಸುಳ್ಳು ಎಫ್ ಐ ಆರ್ಗಳು ದಾಖಲಾಗುವಂಥದ್ದು ಇರ್ಬೋದು, ಅಥವಾ ಸುಳ್ಳು ಕೇಸ್ ದಾಖಲಾಗಿರುವಂಥದ್ದು, ಮತ್ತು ಒಂದು ನ್ಯಾಯ ಕೇಳಲಿಕ್ಕೆ ಹೋದವರಿಗೆ ಅವರನ್ನು ಅಲ್ಲೇ ಅದನ್ನು ಬೇರೆ ಬೇರೆ ಅವರ ದಾರಿ ತಪ್ಪಿಸುವಂಥದ್ದು, ಇಂಥದ್ದೆಲ್ಲ ಭಾಳಷ್ಟು ನಮ್ಮ ಜಿಲ್ಲೆಯಲ್ಲಿ ಅಲ್ಲ ರಾಜ್ಯದಲ್ಲೂ ನಡೀತಾ ಇದೆ.
ಎಸ್, ಹೌದು. ಹ್ಞೂ
ಹಾಗೆ ನಮ್ಮ ಜಿಲ್ಲೆಯಲ್ಲಿ ಅದು ಇಂಥದ್ದು ನಡಿಬಾರ್ದು ಎನ್ನುವಂತಹ ದೃಷ್ಟಿನಲ್ಲಿ ಮತ್ತು ಒಂದು ಪೊಲೀಸ್ ಇಲಾಖೆಯಲ್ಲಿ ಎಲ್ರಿಗೂ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಒಳ್ಳೆ ಒಳ್ಳೆ ಅಧಿಕಾರಿಗಳು ಕೂಡ ಇದ್ದಾರೆ, ಒಳ್ಳೆ ಒಳ್ಳೆ ನಿಷ್ಠಾವಂತ ಅಧಿಕಾರಿಗಳು ಇದ್ದಾರೆ.
ಹೌದು.
ಇದು ಯಾರು ತಪ್ಪು ಮಾಡಿದ್ದಾರೆ ಅವರ ವಿರುದ್ಧ ಮಾತ್ರ ನಮ್ಮ ಧ್ವನಿ.
ಹ್ಞೂ
ಇದರಲ್ಲಿ ಯಾರೋ ಎಲ್ಲ ಪೊಲೀಸ್ನವ್ರಿಗೆ ನಾವು ಹೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ನಾವು ಹೇಳೋದು ಮೇಲಧಿಕಾರಿಗಳು ಯಾರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗಬಾರ್ದು, ತಪ್ಪು ಮಾಡಿದವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕಂತ ನಮ್ಮದೊಂದು ಒಂದು ಆಗ್ರಹ ಅಷ್ಟೇ, ಬಿಟ್ಟರೆ ಮತ್ತೆ ಬೇರೆ ಏನು ಉದ್ದೇಶ ಇಲ್ಲ ಇದರಲ್ಲಿ.
ಹ್ಞೂ ಹ್ಞೂ ಓಕೆ ಓಕೆ. ಈಗ ಸರ್, ಈಗ ಎಫ್ ಐ ಆರ್ ಆಗಿದೆ. ಸೊ ಈಗ ಅವರು ಒಂದು ಎಫ್ ಐ ಆರ್ ಮಾಡ್ಕೊಂಡಿದ್ರು ಮುಂಚೆ. ಅದರಲ್ಲಿ ಏನು ಹೇಳಿದರು, ಈಗ ಕರ್ತವ್ಯಕ್ಕೆ ಅಡ್ಡಿ, ಮತ್ತು ಒಬ್ಬರು ಲೇಡಿ ಪಿ ಸಿ ಕೂಡ ಹೋಗಿದ್ರು, ಮತ್ತು ಕೋರ್ಟ್ ನವೀನ್ ಕೂಡ ಹೋಗಿದ್ರು ಅಂತ ಹೇಳಿದರು. ಅದು ನಿಜನಾ?
ನೋಡಿ, ನಾನು ನಿನ್ನೆ ಕೂಡ ಹೇಳಿದ್ದೀನಿ ಪೊಲೀಸ್ನವರಿಗೆ, ನೀವು ಏನು F I R Akshatha Poojary ಮತ್ತು ಆಕೆ ತಾಯಿಯ ಮೇಲೆ ನೀವೇನು ದಾಖಲು ಮಾಡಿದ್ರಲ್ಲ, ಅದನ್ನು ನೀವು ತನಿಖೆ ಮಾಡಿ.
ಹಾಂ
ನೀವು ಎಫ್ ಐ ಆರ್ ಮಾಡಿದ್ರಿ, ಅದನ್ನು ತನಿಖೆ ಮಾಡಿ, ನಿಮಗೆ ಅದನ್ನು ಚಾರ್ಜ್ ಶೀಟ್ ಮಾಡಿ, ನಮಗೇನು ಬೇಜಾರಿಲ್ಲ. ಯಾಕೆಂತೇಳಿ ನಾವು ಅದರಲ್ಲಿ ತಪ್ಪು ಮಾಡಲಿಲ್ಲ, ಅಕ್ಷತಾ ಪೂಜಾರಿ ಯಾವುದೇ ತಪ್ಪು ಮಾಡಲಿಲ್ಲ, ಅದು ಸುಳ್ಳು ಎಫ್ ಐ ಆರ್ ಅಂತ ನಮ್ಗೆ ಗೊತ್ತಿದೆ, ಅದನ್ನು ನಿಮಗೆ ಚಾರ್ಜ್ ಶೀಟ್ ಕೂಡ ಮಾಡಲಿಕ್ಕೆ ಆಗೋದಿಲ್ಲ ಅಂತ ನಾನು ಹೇಳಿದ್ದೇನೆ ಅವರಿಗೆ. ನೀವು ಚಾರ್ಜ್ ಶೀಟ್ ಮಾಡಿ, ಆ ನಂತರ ನೋಡುವ, ಅಕ್ಷತಾ ಪೂಜಾರಿ ಆರೋಪಿ ಅಂತ ನೋಡುವ, ನೀವು ಅದು ಸತ್ಯ ಅಂತೇಳಿ ನೀವು ಪ್ರೂವ್ ಮಾಡಿ, ನಾವು ನೋಡುವೆ, ಅದಕ್ಕೆ ನಾವು ತಲೆ ಬಾಗ್ತೇವೆ ಅಂತೇಳಿ ನೋಡುವ. ನಮಗೆ ಅಂತೂ ವಿಶ್ವಾಸ ಇದೆ, ಅಕ್ಷತಾ ಪೂಜಾರಿ ಮತ್ತು ಅವರ ತಾಯಿ ಅಂಥ ತಪ್ಪು ಮಾಡಲಿಲ್ಲ, ಅಲ್ಲಿ ಆ ಪೇದೆನೂ ಇರಲಿಲ್ಲ, ಆ ಕೋರ್ಟ್ ಅಮೀನ್ ಇಲ್ಲ. ಅದ್ರ ಬಗ್ಗೆ ನಮ್ಮ ಹತ್ರ ದಾಖಲೆಗಳು ಇದೆ, ಮುಂದಿನ ದಿವಸ ಅದು ನಾವು ಕೊಡ್ತೇವೆ. ಆದ್ದರಿಂದ ನಮ್ಗೆ ಏನು ಹೆದರಿಕೆ ಇಲ್ಲ. ಅದನ್ನು ಪೊಲೀಸ್ನವರು ಯಾವ ರೀತಿಯಲ್ಲಿ ತನಿಖೆ ಮಾಡಲಿ, ಅದಕ್ಕೆ ನಾವು ಅದಕ್ಕೆ ಸಹಕರಿಸ್ತೇವೆ.
ಓಕೆ ಸರ್, ಈಗ ತಮಗೂ ಕೂಡ ಧನ್ಯವಾದಗಳು ಇಷ್ಟೊತ್ತು ಸಮಯವನ್ನು ಕೊಟ್ಟರೆ. ಆ್ಯಂಡ್ ಅದರ ಜೊತೆಗೆ ಮುಖ್ಯವಾಗಿ ಒಂದು ಹೆಣ್ಣಿನ ಪರವಾಗಿ ನಿಂತು ಧ್ವನಿಯನ್ನು ಎತ್ತಿ ನ್ಯಾಯವನ್ನು ಕೊಡಿಸೋದಕ್ಕೆ ಹೋರಾಟವನ್ನು ಮಾಡ್ತಾ ಇದ್ದಾರೆ ಸರ್. ಓಕೆ, ಈಗ ಮುಂದಿನ ಏನಾದರೂ ಅಪ್ಡೇಟ್ಗಳಿದ್ದರೆ ಖಂಡಿತವಾಗ್ಲೂ ಮತ್ತೆ ಭೇಟಿ ಆಗ್ತೀವಿ sir.
Thank you sir, thank you.
Thank you.